So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ ಟ್ವೆಲ್ದು ಪ್ರೆಸ್ ಮೀಟ್ ಆಯಿತು. ನಮ್ಮ ಸುದೀಪ್ ಅಣ್ಣನೇ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ನಿರೂಪಣೆ ಮಾಡ್ತಾರೆ ಅಂತ ಕನ್ಫರ್ಮೇಷನ್ ಕೂಡ ಸಿಕ್ತು. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಬೋನಸ್ ಆಗಿ ನಮ್ಗೆ ಅಪ್ಡೇಟ್ ಸಿಕ್ಕಿದೆ. ಏನಪ್ಪ ಅಂದರೆ, ನಾಲ್ಕು ವರ್ಷಕ್ಕೆ ಹೊಸ ಅಗ್ರಿಮೆಂಟ್ ಆಗಿದೆ. ಅದ್ರ ಪ್ರಕಾರ ಹನ್ನೆರಡನೇ ಸೀಸನ್, ಹದಿಮೂರನೇ ಸೀಸನ್, ಹದಿನಾಲ್ಕನೇ ಸೀಸನ್ ಮತ್ತು ಹದಿನೈದು ಸೀಸನ್, ಇಷ್ಟು ಸೀಸನ್ ಕೂಡ ನಮ್ಮ ಸುದೀಪ್ ಅಣ್ಣನೇ ನಿರೂಪಣೆ ಮಾಡ್ತಾರೆ. ಇದು ನಮ್ಮೆಲ್ಲರೂ ಕೂಡ ಖುಷಿ ತಂದು ಕೊಟ್ಟಿರುವಂಥದ್ದೇ. ಆ್ಯಂಡ್ ಇದ್ರ ಜೊತೆಗೆ ತುಂಬ ಫ್ಯಾನ್ಸ್ಗಳಿಗೆ, ಅದರಲ್ಲೂ ಕೂಡ ಸುದೀಪ್ ಅಣ್ಣ ಫಿಲಮ್ಗೋಸ್ಕರನೇ ವೆಯ್ಟ್ ಮಾಡ್ತಿರೋ ಎಷ್ಟೋ ಜನಗಳಿಗೆ ಒಂದು ಸ್ವಲ್ಪ ಬೇಸರ ತಂದಿದೆ ಅಂತಲೂ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ಅವರು ಬಿಗ್ ಬಾಸ್ಗೋಸ್ಕರ ಇಷ್ಟೊಂದು ಟೈಮ್ ಕೊಟ್ಟರೆ ಮತ್ತು ಕ್ರಿಕೆಟ್ಗೋಸ್ಕರ ಜಾಸ್ತಿ ಟೈಮ್ ಕೊಟ್ಟರೆ ಮೂವಿ ಎಲ್ಲಿ ಮಾಡ್ತಾರೆ ಅಂತ. ತಲೆಗೆಡ್ಸ್ಕೊಳ್ಕೋಬೇಡಿ, ನೀವು ಪ್ರೆಸ್ ಮೀಟ್ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅವರು ಒಂದು ಮಾತು ಕೊಟ್ಟಿದ್ದಾರೆ, ನಾನು ಖಂಡಿತವಾಗ್ಲೂ ಎರಡು ಮೂವಿ ಮಾಡ್ತೀನಿ ವರ್ಷಕ್ಕೆ ಅಂತ ಹೇಳಿದ್ದಾರೆ. ವೇಟ್ ಆ್ಯಂಡ್ ವಾಚ್ ಅಂತ ಕೂಡ ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನೋಡಿದ್ರೆ ಸುದೀಪ್ ಅಣ್ಣ ತಮ್ಮ ಮಾತನ್ನ ತಾವು ಉಳಿಸ್ಕೋತಾರೆ. ಪ್ರೀವಿಯಸ್ ಸೀಸನ್ ಕೂಡ ತುಂಬ ಕಷ್ಟಪಟ್ಟೆ ಮೂವಿಗಳನ್ನು ಕೂಡ ಮಾಡಿದ್ರು. ಕಾರಣ ಇಲ್ಲಿ ಟೈಮ್ ಸಿಕ್ಕಾಪಟ್ಟೆ ತಗೋತಿತ್ತು. ಅಷ್ಟು ಅಷ್ಟಿದ್ರೂ ಕೂಡ ಮೂವಿ ಮಾಡಿದ್ರು, ಓಕೆನಾ. ಸೊ ಇವಾಗಲೂ ಕೂಡ ಅಷ್ಟೇ ಎಫರ್ಟ್ ಆಗ್ತಿದ್ದಾರೆ. ಖಂಡಿತವಾಗ್ಲೂ ಮೂವಿ ಲವರ್ಸ್ಗಂತೂ ಬೇಸರ ತರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕಾದ್ ನೋಡೋಣ, ವೇಟ್ ಆ್ಯಂಡ್ ವಾಚ್ ಅಷ್ಟೇ, ಓಕೆನಾ. ಆ್ಯಂಡ್ ಇದನ್ನು ಬಿಟ್ಟು ತುಂಬ ಜನಕ್ಕೆ ಅನಿಸ್ಬೋದು, ಮತ್ತು ಇಷ್ಟು ಈಸಿಯಾಗಿ ಇವರು ಮತ್ತೆ ಬರೋದಾದರೆ, ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಹೋಸ್ಟ್ ಮಾಡೋದಾದರೆ, ಇನ್ನೂ ಮೂರು ನಾಲ್ಕು ವರ್ಷ ಮುಂದೆ ಅಗ್ರಿಮೆಂಟ್ ಸೈನ್ ಮಾಡೋದಾಗಿರೋದಾದರೆ ಏನಕ್ಕೆ ಅಷ್ಟು ಡ್ರಾಮಾಗಳು ಬೇಕಾಗಿತ್ತು ಅಂತ. ಯಾವ ವಿಷಯದ ಬಗ್ಗೆ ಹೇಳ್ತೀನಿ ಅಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಮಧ್ಯದ ನಡೀತಿರ್ಬೇಕಾದ್ರೆ ಒಂದು ಎರಡು ವಾರ ಆಗಿರುತ್ತೆ ಅಷ್ಟೇ. ಆವಾಗಲೇ ಸುದೀಪ್ ಅಣ್ಣ ಒಂದು ಟ್ವೀಟಲ್ಲಿ ಟ್ವೀಟ್ ಮಾಡೋ ಮುಖಾಂತರ ಕ್ಲಿಯರಾಗಿ ಹೇಳ್ತಾರೆ, ನಾನಿದೇ ಲಾಸ್ಟ್ ಸೀಸನ್, ನಾನು ಮತ್ತೆ ಹೋಸ್ಟ್ ಮಾಡಲ್ಲ ಅಂತ. ತುಂಬ ಜನ ಅಂದ್ಕೊಂಡಿದ್ರು ಮತ್ತೆ ಸುದೀಪ್ ಅಣ್ಣ ಅವ್ರು ತಗೊಂಡ ನಿರ್ಧಾರ ಏನಿರುತ್ತೆ ಅದನ್ನು ಚೇಂಜ್ ಮಾಡಲ್ಲ ಅಂತ. ಆದರೆ ಸುದೀಪ್ ಅಣ್ಣ ಇವಾಗ ಏನು ಅಪ್ಡೇಟ್ ಕೊಟ್ಟರು, ಆ ಅಪ್ಡೇಟಿಂದ ತುಂಬ ಜನಕ್ಕೆ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ತುಂಬ ಜನ ಬೇಜಾರು ಕೂಡ ಮಾಡ್ಕೊಂಡಿದ್ರು, ಮತ್ತೆ ಮಾತಿಗೆ ತಪ್ಪು ಹಾಗೆ ಅಂತೆಲ್ಲ ಕಮೆಂಟ್ಗಳು ನೋಡ್ತಾ ಇದ್ದೆ. ಬಟ್ ಆದರೆ ಇಲ್ಲಿ ನೀವೆಲ್ಲರೂ ಕೂಡ ತುಂಬ ಜನ ಅರ್ಥ ಮಾಡ್ಕೋಬೇಕಾದ ಕೆಲವು ವಿಷಯಗಳು ಕೂಡ ಇದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಟೆನ್ನಿಂದನೇ ಎಂಡಿಂಗಲ್ಲೇ ಸುದೀಪ್ ಅಣ್ಣ ನೆಕ್ಸ್ಟ್ ಸೀಸನ್ ಹೋಸ್ಟ್ ಮಾಡಲ್ಲ ಅಂತ ಬಂತು. ಸೀಸನ್ ಲೆವೆನ್ ಶುರುವಾಗಿದ್ದ ಮುಂಚೆನೂ ಕೂಡ ಒಂದಿಷ್ಟು ಮಾತುಕತೆ ನಡೀತಿದೆ, ಅವ್ರು ಬರಲ್ಲ ಅನ್ನೋದು ಬಂತು. ಇದಾದಮೇಲೆ ತಿರ್ಗಿ ಈ ಸೀಸನ್ ಕೂಡ ಅದೇ ಕತೆ. ಈಗ ಕೆಲವೊಬ್ರಿಗೆ ಅನ್ಸ್ಬೋದು ಇದೆಲ್ಲ ಸುಮ್ಮನೆ ಗಿಮಿಕ್ ಗುರು ಅಂತ ಕೂಡ ಅನ್ಸ್ಬೋದು. ಆದರೆ ಸತ್ಯ ಅಷ್ಟೇ ಅಲ್ಲ, ಇಲ್ಲಿ ಕೆಲವು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯಗಳು ಕೂಡ ಇದೆ. ಏನಪ್ಪ ಅಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರೂಪೇಶ್ ರಾಜನ್ ಅವರು ಫೇಸ್ಬುಕ್ ಲೈವ್ ಬಂದು ಮಾತಾಡಿದರು. ಆ ವಿಡಿಯೋನ ನಿಮಗೆ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ ನೋಡಿ, ನಿಮ್ಗೆ ಆವಾಗಲೇ ಪ್ರತಿಯೊಂದು ವಿಷಯಗಳು ಕೂಡ ಗೊತ್ತಾಗುವಂಥದ್ದು. ಇಲ್ಲಿ ಮೇಯ್ನಾಗಿ ಸುದೀಪ್ ಅಣ್ಣ ಅವ್ರ ಜೊತೆ ಇರುವಂತಹ ನಮ್ಮ ಡಿ ಜೆ, ನೀವು ನೋಡಿದ್ರೆ ಬಿಗ್ ಬಾಸ್ಗೆ ಬಂದಿದ್ರು ಅವರು, ಪ್ರೆಸ್ ಮೀಟಲ್ಲಿ ಕೂಡ ಕೂತಿದ್ರು ಅವರು, ನೀವು ನೋಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಅವ್ರ ಹತ್ರನೇ ಸುದೀಪ್ ಅಣ್ಣ ಎಲ್ಲ ವಿಷಯಗಳನ್ನೂ ಮಾತಾಡಿರ್ತಾರೆ. ಒಂದು ಗ್ರೂಪಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಆ ವಿಷಯಗಳನ್ನ ಡಿ ಜೆ ಅವರು ರೂಪೇಶ್ ರಾಜನ್ ಅವರ ಹತ್ರ ಮಾತಾಡಿದಾಗ ಅದನ್ನೇ ನಮ್ಮ ರೂಪೇಶ್ ರಾಜಣ್ಣ ಅವರು ನಮಗೆ ಪ್ರತಿಯೊಂದು ವಿಷಯನೂ ಕೂಡ ಏನೇನಾಗಿದೆ ಏನು ಕತೆ ಅಂತ ವಿತೌಟ್ ಫಿಲ್ಟ್ರ್ ಹೇಳಿದ್ದಂಥದ್ದು. ಅದೇ ವಿಡಿಯೋ, ಅದೇ ವಿಷಯವಾಗಿ ನಾವು ಕೂಡ ವಿಡಿಯೋ ಮಾಡಿದ್ವಿ. ಆ್ಯಂಡ್ ರೀಸೆಂಟ್ ಟೈಮಲ್ಲಿ ಕೂಡ ನಿಮಗೆಲ್ಲರಿಗೂ ಗೊತ್ತಿರೋ ನಾವು ಒಂದು ವಿಡಿಯೋ ಕೂಡ ಮಾಡಿದ್ದೆ. ಆ್ಯಂಡ್ ಎಲ್ಲ ಕಡೆ ಕೂಡ ಅದು ಸಿಕ್ಕಾಪಟ್ಟೆ ಸದ್ದು ಕೂಡ ಮಾಡಿತ್ತು ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಸುದೀಪ್ ಅಣ್ಣ ಅವ್ರ ಹತ್ರ ಬಿಗ್ ಬಾಸ್ ಟೀಮ್ ಅವರು ಹೋಗಿದ್ದಾರೆ, ಅವರು ಒಂದಿಷ್ಟು ಡಿಮ್ಯಾಂಡ್ ಆಗ್ತಾಯಿದ್ದಾರೆ, ನಾನು ಈ ಸೀಸನ್ ನಡ್ಸ್ಕೊಡ್ಬೇಕು ಅಂದರೆ ನೀವು ಇಷ್ಟು ಅಗ್ರಿಮೆಂಟ್ಗೆ ಒಪ್ಕೊಳ್ಳೇಬೇಕು, ನನ್ನ ಈ ಕಂಡೀಷನ್ಗಳು ನೀವು ಒಪ್ಕೊಂಡ್ರೆ ಮಾತ್ರ ನಾನು ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಹೋಸ್ಟ್ ಮಾಡೋಕೆ ಒಪ್ಕೋತೀನಿ ಅಂತ ಕೂಡ ಅಪ್ಡೇಟ್ ಬಂತು. ಆ್ಯಂಡ್ ಇದ್ರ ವಿಷಯಕ್ಕೆ ಸಂಬಂಧಪಟ್ಟಂಗೆ ರೀಸೆಂಟ್ ಟೈಮಲ್ಲಿ ಒಂದು ನ್ಯೂಸ್ ಚಾನಲ್ ಕೂಡ ಒಬ್ಬರು ಆ್ಯಂಕರ್ ಕೇಳಿದಾಗ ಸುದೀಪ್ ಅಣ್ಣ ಹೇಳಿದ್ದೇನಪ್ಪ ಅಂದರೆ, ತುಂಬ ಡಿಬೇಟ್ಸ್ ನಡೀತಾ ಇದೆ, ಯಾವ ಸ್ಟೇಜ್ನಲ್ಲಿ ಉತ್ತರ ಸಮೇತ ನಾ ಹೇಳ್ತೀನೋ, ಯಾಕೆ ಏನೇನಾಯಿತು ಯಾಕೆ ಅಂತ, ಅದಕ್ಕೆ ಆವಾಗ ಕರೆಕ್ಟಾಗಿರೋ ಬಿಗಿನಿಂಗ್ ಮತ್ತು ಎಂಡಿಂಗ್ ಸಿಗುತ್ತೆ ಅಂತ ಮೆನ್ಷನ್ ಮಾಡ್ತಾರೆ. ಈ ಮಾತುಗಳನ್ನ ಕೇಳಿದಾಗಲೇ ನನಗೆ ಕ್ಲಿಯರಾಗಿ ಅರ್ಥ ಆಯಿತು, ಪಕ್ಕಾ ಆದಷ್ಟು ಬೇಗ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಅಂತ. ಬಟ್ ಅದು B B K twelfth press meet ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದಾದಮೇಲೆ ಈ ಪ್ರೆಸ್ ಮೀಟ್ ಆಗಿದ್ದಂಥದ್ದು. ಆ್ಯಂಡ್ ಇದ್ರ ಜೊತೆಗೆ ರೂಮರ್ಸ್ ಬಗ್ಗೆ ಕೂಡ ಕೇಳ್ತಾರೆ. ಸೊ ಅವಾಗ ಹೇಳುವಂಥದ್ದು ಏನಪ್ಪ ಅಂದರೆ, ಕೆಲವು ಸತ್ಯ ಇದೆ, ಕೆಲವು ಸುಳ್ಳಿದೆ ಅಂತ. ಸೊ ಅಲ್ಲೇ ನಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇದ್ರ ಬಗ್ಗೆ ಚರ್ಚೆಗಳದ್ದು ಏನೋ ಒಂದು ಅಪ್ಡೇಟ್ ಬಂತು, ಅದು ಸತ್ಯ ಆಯಿತು ಅಂತ. ಆ್ಯಂಡ್ ಇದಾದಮೇಲೆ ಸುದೀಪ್ ಅಣ್ಣ ಒಂದು ವರ್ಡ್ ಯೂಸ್ ಮಾಡ್ತಾರೆ, ಕಲರ್ಸ್ ಕನ್ನಡ ಮತ್ತು ಬಿಗ್ ಬಾಸ್ ಮೇಲೆ ನನಗೆ ರೆಸ್ಪೆಕ್ಟ್ ಇದೆ ಅಂತ. ಸೊ ಇದನ್ನು ನೋಡಿದಾಗ ನನಗನ್ಸಿದ್ದೇನಪ್ಪ ಅಂದರೆ, ಖಂಡಿತವಾಗ್ಲೂ ಸುದೀಪ್ ಅಣ್ಣ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಹೋಸ್ಟ್ ಮಾಡ್ತಾರೆ ಅಂತ ನನಗಂತೂ ಅನ್ನಿಸ್ತು. ಅದು ತಕ್ಕಂತೆ ಇವಾಗ ಸುದೀಪ್ ಅಣ್ಣ ಹೋಸ್ಟ್ ಮಾಡೋಕೆ ಒಪ್ಕೊಂಡಿರೋಂಥದ್ದು, ಓಕೆನಾ. ಆ್ಯಂಡ್ ಇವಾಗ ತುಂಬ ಜನಕ್ಕೆ ಅನ್ಸ್ಬೋದು, ಮತ್ತೆ ಯಾಕೆ ಸುದೀಪ್ ಅಣ್ಣ ಪ್ರೆಸ್ ಮೀಟಲ್ಲಿ ಎಲ್ಲ ವಿಷಯ ಕೂಡ ಬಿಚ್ಚಿಟ್ಟಿಲ್ಲ ಅಂತ. ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಎಷ್ಟೋ ವಿಷಯಗಳನ್ನ ಕ್ಲಿಯರಾಗಿ ಹೇಳಿದ್ದಾರೆ. ಬಟ್ ಏನಪ್ಪ ಅಂದರೆ, ಇರೋದನ್ನೇ ಇರೋ ಹಾಗೆ ಹೇಳಿದ್ರೆ ಅದು ಬೇರೆ ಥರನೇ ಹೋಗುತ್ತೆ. ಅದರಿಂದ ಆ ಶೋಗೂ ಕೂಡ ಕೆಟ್ಟ ಹೆಸರು ಬರುತ್ತೆ, ಕಲರ್ಸ್ ಕನ್ನಡ ಟೀಮ್ಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಆ್ಯಂಡ್ ನಿಮಗೆ ಮೊದಲೇ ಹೇಳಿದೆ, ಆ ರೆಸ್ಪೆಕ್ಟ್ ಅನ್ನೋ ವರ್ಡ್ನ ಯೂಸ್ ಮಾಡಿದಾರೆ ಅಂತ ಕಲರ್ಸ್ ಕನ್ನಡ ಮತ್ತು ಬಿಗ್ ಬಾಸ್ ಮೇಲೆ. ಸೊ ಹಾಗಾಗಿ ಆ ರೆಸ್ಪೆಕ್ಟ್ ಇರೋದ್ರಿಂದನೇ ಎಲ್ಲನೂ ಕೂಡ ಆ ರೀತಿ ಮಾಡ್ತಿಲ್ಲ, ಒಂದು ಒಳ್ಳೆ ರೀತಿ ಹ್ಯಾಂಡ್ಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಪ್ರಾಬ್ಲಮ್ ಇರುವಂಥದ್ದು ಇಲ್ಲಿ ಬಂದು ಹೋಗ್ತಾರಲ್ಲ ಅವ್ರ ವಿಷಯದಲ್ಲಿ, ಸೊ ಅವ್ರಿಗೆ ಪಾಠ ಕಲಿಸ್ಬೇಕಾಗಿತ್ತು. ಅದೇ ಕಾರಣಕ್ಕೋಸ್ಕರನೇ ಸುದೀಪಣ್ಣ ಈ ನಿರ್ಧಾರ ತಗೊಂಡಿದ್ದಂಥದ್ದು. ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ, ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ, ಒಂದು ಒಳ್ಳೆ ಸ್ಟೇಜ್ ಆಗ್ತಿರಲಿಲ್ಲ, ಒಂದು ಒಳ್ಳೆ ರೀತಿ ಪ್ರೋಗ್ರಾಮ್ನ ಕೊಡ್ತಿರಲಿಲ್ಲ ನಮ್ಮ ಕನ್ನಡಿಗರಿಗೆ. ಅವ್ರು ಎಷ್ಟೆಲ್ಲ ಟಿ ಆರ್ ಪಿ ತರ್ತಾಯಿದ್ರು ಕೂಡ, ಬೇರೆ ಲ್ಯಾಂಗ್ವೇಜ್ಗಿಂತ ಹೆಚ್ಚಾಗಿ ಟಿ ಆರ್ ಪಿ ತಂದು ಕೊಡ್ತಿದ್ರು ಕೂಡ, ಸಪೋರ್ಟ್ ಮಾಡ್ತಿದ್ರು ಕೂಡ, ಒಂದು ಒಳ್ಳೆ ಪ್ರೋಗ್ರಾಮ್ನ ಕೊಡ್ತಾ ಇರಲಿಲ್ಲ. ಗಲಾಟೆ ಅನ್ನೋದಾಗ್ಬೋದು, ಮತ್ತು ಇಂಪಾರ್ಟೆನ್ಸ್ ಅನ್ನೋದಾಗ್ಬೋದು, ಒಂಥರ ಬರೀ ಜಗಳ ಅದಕ್ಕೇ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದ್ರು. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇರಲಿಲ್ಲ. ನಮ್ಮ ಹಬ್ಬಕ್ಕೆ ಹಬ್ಬಗಳೇನು ಬರ್ತಾಯಿತ್ತು ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ, ಒಂದು ಒಳ್ಳೆ ಎಪಿಸೋಡ್ಗಳು ಮಾಡ್ತಿರಲಿಲ್ಲ. ಸೊ ಇದೆಲ್ಲ ಬೇಜಾರಾಗಿಯೇ ಸುದೀಪ್ ಅಣ್ಣ ಈ ಡಿಸಿಷನ್ ತೊಗೊಂಡಿದ್ದಂಥದ್ದು. ಆ್ಯಂಡ್ ಇವಾಗ ಅವರೇ ಬಂದು ಅದೆಲ್ಲ ಸರಿ ಮಾಡ್ಕೋತೀವಿ ಅಂದಮೇಲೆ ಅವ್ರು ಒಪ್ಕೊಂಡಿರೋಂಥದ್ದು. ಎಲ್ಲ ವಿಷಯಗಳನ್ನ ತಿಳ್ಕೊಂಡೆ, ಏನು ಮಾಡ್ರಿ ಏನಾಗುತ್ತೆ ಅಂತ ತಿಳ್ಕೊಂಡೆ ಸುದೀಪಣ್ಣ ಈ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಒಟ್ಟಿನಲ್ಲಿ ಬೇರೆ ಯಾರು ಬಂದಿದ್ದರೆ I think ಅವ್ರು ಹೇಳ್ದಂಗೆ ಕೇಳ್ತಾ ಕೂತ್ಕೋಬೇಕಾಗಿತ್ತು. ಇವಾಗ ಸುದೀಪಣ್ಣ ಕ್ಲಿಯರಾಗಿ ಹೇಳ್ತಾರೆ, ಅಗ್ರಿಮೆಂಟ್ ಆಗಿರುವಂಥದ್ದು ಆ್ಯಂಡ್ ಒಂದಿಷ್ಟು ರೂಲ್ಸು, ಇವರು ಒಂದು ಇನ್ಪುಟ್ಸ್, ಒಂದು ಸಜೆಷನ್ ಅಂತ ಅನ್ಕೊಳ್ಳೋಣ, ಇದೆಲ್ಲ ಆಗಿರುವಂಥದ್ದು ನಿಮಗೆ ಸ್ಟೇಜಲ್ಲೇ ಗೊತ್ತಾಗುತ್ತೆ. ಸೊ ಇನ್ನು ಮುಂದೆ ಖಂಡಿತವಾಗ್ಲೂ ಬಿ ಬಿ ಕೆ ನಮ್ಮ ಬಿಗ್ ಬಾಸ್ ಏನಿದೆ ಒಂದು ಹೊಸ ರೂಪದಲ್ಲಿ ನಾವು ನೋಡ್ಬೋದು ಅಂತ ಅನ್ಸುತ್ತೆ. ನಮ್ಮ ಹಳೆಯ ಸೀಸನ್ಗಳೇನಿದ್ದೋ ಒಂದೆರಡು ಸೀಸನ್ ಬಿಟ್ಬೇಡ, ಜಗಳಗಳು ಜಾಸ್ತಿ ಆಯಿತು. ಅದಕ್ಕಿಂತ ಮುಂಚೆ ಒಂದು ಎಂಟರ್ಟೈನ್ಮೆಂಟ್ ಏನು ಜಾಸ್ತಿ ಇತ್ತು, ಅದಕ್ಕೇನು ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು, ಆ ಥರ ಸೀಸನ್ ಖಂಡಿತವಾಗ್ಲೂ ಬರುತ್ತೆ ಅಂತ ಅನಿಸ್ತಿದೆ. ಅದಕ್ಕೆ ಮೇನ್ ಕಾರಣ ನಮ್ಮ ಸುದೀಪಣ್ಣವ್ರು ಆಗ್ತಾರೆ. ಆ ಚೇಂಜಸ್ ಏನೇನು ಬರುತ್ತೆ ಅಂತ ಕಾದು ನೋಡೋಣ. ಅಂದರೆ ಇವಾಗ ಸುದೀಪಣ್ಣ ಕೊಟ್ಟಿರುವಂಥ ಸಜೆಷನ್ ಅದು ಇವ್ರು ಹೇಳ್ತಿರುವಂಥದ್ದು, ಬಟ್ ಅವರು ಹಾಕಿರುವಂಥ ಕಂಡೀಷನ್ಗಳದು. ಸೊ ಕಿಚ್ಚನ ಕಂಡೀಷನ್ಸ್ ಏನು, ಏನು ಕತೆ, ಯಾವ ರೀತಿ ಹೋಗುತ್ತೆ, ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ, ಏನು ಕತೆ ಎಲ್ಲನೂ ಕಾದು ನೋಡೋಣ. ಒಟ್ಟಿನಲ್ಲಿ ನನ್ನ ಪ್ರಕಾರ ಸುದೀಪಣ್ಣ ತಗೊಂಡಿರುವಂಥ ನಿರ್ಧಾರ ಸರಿ ಇದೆ. ಎಷ್ಟೋ ಜನಕ್ಕೆ ಬೇಜಾರಾಗ್ತಿದ್ದು ಫಿಲಮ್ ವಿಷಯಕ್ಕೆ, ಫಿಲಮ್ನ ಮಾಡ್ಕೊಡ್ತೀನಿ ಅಂತ ಪ್ರಾಮಿಸ್ ಕೂಡ ಮಾಡಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಕತೆ ಅಂತ.
ಬೆಟರ್ ಸೀಸನ್ ಬರುತ್ತೆ ಅಂತ ನನಗಂತೂ ಅನಿಸುತ್ತಪ್ಪ. ಕಾದು ನೋಡೋಣ. ನಿಜವಾಗ್ಲೂ ನಮ್ಮ ಕನ್ನಡಿಗರು ಬೆಟರ್ ಒಂದು ಶೋನ ಡಿಸರ್ವ್ ಮಾಡ್ತಾರೆ. ಒಂದು ಸೀಸನ್ ಎರಡು ಸೀಸನಿಂದ ಸ್ವಲ್ಪ ಗಲಾಟೆ ಅದು ಇದು ಜಾಸ್ತಿ ಆಗಿದೆ, ಅದೆಲ್ಲ ಕಡಿಮೆ ಆಗಿ ಖಂಡಿತವಾಗ್ಲೂ ಒಂದು ಒಳ್ಳೆ ರೀತಿ ಈ ಸೀಸನ್ ನಡ್ಸ್ಕೊಡ್ತಾರೆ ಅಂತ ಕಾಣಿಸುತ್ತೆ. ಕಾದು ನೋಡೋಣ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಮತ್ತೆ ಸಿಗೋಣ. Thank you guys, love you guys, bye.